Hi hello friends, ಇವತ್ತು ನಾವು ಹೀರೆಕಾಯಿ ಬಜ್ಜಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ದಿಢೀರಾಗಿ ಹತ್ತು ನಿಮಿಷದಲ್ಲಿ ಯಾವ್ದಾರು ಸ್ನ್ಯಾಕ್ಸ್ ಬೇಕು ಅಂದರೆ ಈ ರೆಸಿಪಿನ ಮಾಡ್ಬೋದು. ಇದನ್ನು ಮಾಡಲಿಕ್ಕೆ ಕಡಲೆ ಹಿಟ್ಟು, ಅಜ್ವಾನ, ಅಚ್ಕಾರದ ಪುಡಿ, ಉಪ್ಪು, ಅರ್ಶಿನದ ಪುಡಿ, ಹೀರೆಕಾಯಿ. ಮತ್ತು ಇದನ್ನು ಮಾಡಲಿಕ್ಕೆ ಕಡಲೆ ಹಿಟ್ಟು ಹಾಕಿ ಅದಕ್ಕೆ ಅಚ್ಕಾರದ ಪುಡಿ, ಅಜ್ವಾನ ಅಂದರೆ ಓಂಕಾಳು, ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಅದು ಗಟ್ಟಿಯಾಗೋವರೆಗೂ ಚೆನ್ನಾಗಿ ಗಟ್ಟಿಯಾಗಂಗೆ ಮಿಕ್ಸ್ ಮಾಡಿ. ನೋಡಿ, ಇವಾಗ ಗಟ್ಟಿಯಾಗಿದೆ. ಸೊ ಇದಕ್ಕೆ ನಾವು ಈ ಕಡೆ ಎಣ್ಣೆ ಬಿಟ್ಟು ಆ ಎಣ್ಣೆ ಕಾಯಕ್ಕೆ ಇಟ್ಟೋಣ. ಈ ಕಡೆ ನಾವು ಹೀರೆಕಾಯಿನ ಚೆನ್ನಾಗಿ ಕೂದಿಟ್ಕೊಂಡಿರೋದನ್ನ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೊಂದು ಹತ್ತು ನಿಮಿಷ ನೆನಿಬೇಕು. ಇದೊಂದು ನೆಂದಾದ್ಮೇಲೆ ಈ ಕಡೆ ಎಣ್ಣೆ ಕಾದಿದೆ. ಸೊ ಇದಕ್ಕೆ ಒಂದೊಂದಾಗಿ ನೆಂದಿರೋ ಹೀರೆಕಾಯಿನ ಒಂದೊಂದಾಗಿ ಎಣ್ಣೆಗೆ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡಿ. ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ. ಸೊ ಇವಾಗ ನೋಡಿ ಫ್ರೈ ಆಗ್ತಿದೆ, ಇವಾಗ ಚೆನ್ನಾಗಿ ಎಲ್ಲ ಬೆಂದಿದೆ. ಸೊ ನೋಡಿ ಇವಾಗ ರೆಡಿ ಆಯಿತು. ಹತ್ತು ನಿಮಿಷದಲ್ಲಿ ಯಾವ್ದಾದ್ರು ಸ್ನ್ಯಾಕ್ಸ್ ಬೇಕು ಅಂದರೆ ಹೀರೆಕಾಯಿ ಬಜ್ಜಿ ಅಥವಾ ಯಾವ್ದಾದ್ರು ಸರಿ ಬಜ್ಜಿನಲ್ಲಿ ಬೇಗ ಆಗ್ಬಿಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching video.